ನ್ಯಾಷನಲ್ ಹೆರಾಲ್ಡ್ ಹಗರಣದ ಏನು ಹಿನ್ನೆಲೆಯಲ್ಲಿ ಇವತ್ತು ನಾವು ಪ್ರತಿಭಟನೆಯನ್ನು ಮೈಸೂರಿನ ಯುವ ಮೋರ್ಚಾದ ನೇತೃತ್ವದಲ್ಲಿ, ನಮ್ಮ ನಗರದ ಅಧ್ಯಕ್ಷರಾದಂಥ ನಾಗೇಂದ್ರ ಅವ್ರ ನೇತೃತ್ವದಲ್ಲಿ ರಾಮಸ್ವಾಮಿ ಸರ್ಕಲಲ್ಲಿ ಮಾಡ್ತಾಯಿದ್ದೀವಿ. ಈಗಾಗಲೇ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯಲ್ಲಿ ನಡೆದಿರುವಂಥ ಆ ಒಂದು ಪ್ರಕರಣದ ಹಗರಣ ಈಗಾಗಲೇ ದೇಶಾದ್ಯಂತ ಸುದ್ದಿ ಮಾಡಿದ್ದಷ್ಟೇ ಅಲ್ಲ, ವಿದೇಶದ ಪತ್ರಿಕೆಗಳಲ್ಲೂ ಈ ಬಗ್ಗೆ ಪ್ರಚಾರ ಆಗಿ ನ್ಯಾಷನಲ್ ಹೆರಾಲ್ಡನ್ನು ಯಾವ ರೀತಿಯಲ್ಲಿ ಕಾಂಗ್ರೆಸ್ ಗಾಂಧಿ ಅಂದರೆ ಕಾಂಗ್ರೆಸ್ಸಿನ ಈಗಿನ ಗಾಂಧಿ ಕುಟುಂಬ ಯಾವ ರೀತಿಯಲ್ಲಿ ಅದಕ್ಕೆ ಮ್ಯಾನಿಪುಲೇಟ್ ಮಾಡಿ ಅದನ್ನು ಆ ಒಂದು ಹಗರಣದ ನೇತೃತ್ವವನ್ನು ವಹಿಸ್ಕೊಂಡಿದೆ ಅಂತೇಳಿ ವಿದೇಶದ ಪತ್ರಿಕೆಗಳು ವರದಿ ಮಾಡಿರೋದನ್ನು ನಾವು ನೋಡಿದ್ದೀವಿ. ಆ ಹಿನ್ನೆಲೆಯಲ್ಲಿ ಇಡಿ ಅವರು ಇಡೀ ನ್ಯಾಷನಲ್ ಹೆರಾಲ್ಡಿನ ಸುತ್ತಮುತ್ತ ನಡೆದಿರುವಂಥ ಹಗರಣವನ್ನು ಇಟ್ಕೊಂಡು ಕೆದಕಿ ಇದಕ್ಕೆ ಸಂಬಂಧಿಸಿದಂಗೆ ಸನ್ಮಾನ್ಯ ರಾಹುಲ್ ಗಾಂಧಿಯವರ ಏನು ನೋಟಿಸ್ ಕೊಡುವ ಮುಖಾಂತರ ಇದಕ್ಕೆ ತನಿಖೆಗೆ ಬರಬೇಕು, ನಿಮ್ಮನ್ನು ವಿಚಾರಣೆಗೆ ಒಳಪಡಿಸ್ತೀವಿ ಅಂತ ಹೇಳಿ ಮಾಡಿರುವಂಥದ್ದನ್ನು ವಿರೋಧಿಸಿ ಕಾಂಗ್ರೆಸ್ನವರು ಇಡೀ ದೇಶಾದ್ಯಂತ ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಆದರೆ ಕರ್ನಾಟಕ ರಾಜ್ಯದಲ್ಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳೇ ಲೋಕಾಯುಕ್ತ ತನಿಖೆ ಎದುರಿಸ್ತಿಲ್ವಾ? ಕೋರ್ಟಿನ ಹೇಳಿಕೆ ಹಿನ್ನೆಲೆಯಲ್ಲಿ, ಕೋರ್ಟ್ ಕೊಟ್ಟಂಥ ತೀರ್ಪಿನ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ಸಿನ ಸ್ವತಃ ಮುಖ್ಯಮಂತ್ರಿಯೇ ಲೋಕಾಯುಕ್ತ ಪೊಲೀಸ್ ಸ್ಟೇಷನ್ಗೆ ಬಂದು SP ಕಚೇರಿಗೆ ಬಂದು ವಿಚಾರಣೆಯನ್ನು ಎದುರಿಸಿರುವಂಥ ಹಿನ್ನೆಲೆಯಲ್ಲಿ ರಾಹುಲ್ ಗಾಂಧಿಯವರು ಇಡಿ ಕಚೇರಿಗೆ ನೋಟಿಸ್ ಬರ್ತಿದ್ದಂಗೆ ಕಾಂಗ್ರೆಸ್ನವರು ಯಾಕೆ ವಿಚಲಿತರಾಗಬೇಕು? ಅದರಲ್ಲೇನಿದೆ, ಏನಕ್ಕೆ ಭಯ? ತಪ್ಪು ಮಾಡಿದ್ರಟ್ಟೆ ಭಯ. ಆದರೆ ಇವತ್ತು ನೀವು ತಪ್ಪು ಮಾಡಿಲ್ಲ, ಸೋನಿಯಾ ಗಾಂಧಿಯವರು ತಪ್ಪು ಮಾಡಿಲ್ಲ ಅಂತ ಹೇಳಿದ್ರೆ ಭಯ ಯಾಕೆ? ನೀವೇ ನಿಂತು ಇದಕ್ಕೆ ತನಿಖೆಗೆ ಸಹಕರಿಸಿ ಇಡೀ ದೇಶಾದ್ಯಂತ ಅಷ್ಟೇ ಅಲ್ಲ, ವಿಶ್ವದಾದ್ಯಂತ ಏನು ಪತ್ರಿಕೆಯಲ್ಲಿ ನಿಮ್ಮ ಬಗ್ಗೆ ಕಪ್ಪು ಚುಕ್ಕೆಯನ್ನು ಬರೆದಿದ್ದಾರೆ ಅದನ್ನು ಅಳಿಸ್ಕೋಬೋದಲ್ಲ ತನಿಖೆಯನ್ನು ಮಾಡಿ. ನೀವು ನ್ಯಾಯಬದ್ಧರಾಗಿದ್ದರೆ, ತಪ್ಪಿತಸ್ಥರಲ್ಲ ಅಂದರೆ ನಿಮ್ಮ ಪರವಾಗೇ ತೀರ್ಪು ಬರುತ್ತಲ್ಲ, ಭಯ ಯಾಕೆ ನಿಮಗೆ? ಆ ಹಿನ್ನೆಲೆಯಲ್ಲಿ ನೀವುಗಳು ಈಗ ಮಾಡ್ತಾ ಇರುವಂಥ ನಾಟಕವನ್ನು ನಿಲ್ಲಿಸಬೇಕು. ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆಯಲ್ಲಿ ಆಗಿರುವಂಥ ಹಗರಣವನ್ನು ಇನ್ನಷ್ಟು ತನಿಖೆಗೆ ಒಳಪಡಿಸಬೇಕು. ಕಾಂಗ್ರೆಸ್ ಅವರೇ ನಿಮ್ಮ ನಾಟಕವನ್ನು ನಿಲ್ಲಿಸಿ. ಈಗಾಗಲೇ ಹಿಂದೂ ಧರ್ಮವನ್ನು ಒಡೆದಿದ್ದೀರಿ, ಹಿಂದೂ ಧರ್ಮದ ವಿರುದ್ಧ ಕೈ ಹಾಕಿದ್ದೀರಿ. ಈಗಾಗಲೇ ಜಾತಿ ಗಣತಿಯ ಹೆಸರಿನಲ್ಲಿ ಹಿಂದೂ ಧರ್ಮವನ್ನು ಒಡೆಯುವಂಥ ಕೆಲಸವನ್ನು ಕರ್ನಾಟಕದಲ್ಲಿ ಮಾಡಿದ್ದೀರಿ ಅನ್ನುವಂಥ ಗಂಭೀರ ಆರೋಪದೊಂದಿಗೆ ಕಾಂಗ್ರೆಸ್ನವರೇ ಎಚ್ಚರ. ಇದೇ ನ್ಯಾಷನಲ್ ಹೆರಾಲ್ಡ್ನಲ್ಲಿ ನೀವು ತಪ್ಪಿತಸ್ಥರು, ಒಳಗೆ ಹೋಗೇ ಹೋಗ್ತಾರೆ ನಿಮ್ಮ ನಾಯಕರು ಅನ್ನೋದನ್ನು ಮನದಟ್ಟು ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಧರ್ಮವನ್ನು, ಹಿಂದೂ ಧರ್ಮವನ್ನು ಒಡೆಯುವಂಥ ಪ್ರಯತ್ನ ಕೈ ಹಾಕಿದರೆ ಇದು ನಿಮಗೆ ನಾಶವನ್ನು ಉಂಟು ಮಾಡುತ್ತೆ.
ನಿಮ್ಮನ್ನು ಸೊಟ್ಟು ಬೂದಿ ಮಾಡುತ್ತೆ ಅಂತ ಹೇಳೋದಕ್ಕೋಸ್ಕರ ಇವತ್ತು ಪ್ರತಿಭಟನೆಯನ್ನು ಮಾಡಿದ್ದೇವೆ.